ವೈಕುಂಠ ಏಕಾದಶಿ ಮತ್ತು ದೇವಸ್ಥಾನದ ವಾರ್ಷಿಕೋತ್ಸವ. ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಕಮಲಾನಗರದ ಶ್ರೀ ಬಸವಣ್ಣ ದೇವರ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಈ ವರ್ಷದ ವಿಶೇಷತೆ ಎಂದರೆ ದೇವಸ್ಥಾನದ ಹತ್ತನೇ ವರ್ಷದ ವಾರ್ಷಿಕೋತ್ಸವವೂ ಸಹ ಈ ಸಂದರ್ಭದಲ್ಲಿ ಜರುಗಿತು. ಪುರಾತನವಾದ ಈ ದೇವಸ್ಥಾನವನ್ನು ಹತ್ತು ವರ್ಷಗಳ ಹಿಂದೆ ನವೀಕರಿಸಲಾಯಿತು. ಅಂದಿನಿಂದ ಇಲ್ಲಿ ವೈಕುಂಠ ಏಕಾದಶಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರಲಾಗುತ್ತಿದೆ. ವೈಕುಂಠ ಏಕಾದಶಿಯ ಪ್ರಯುಕ್ತ ಶಾಸಕರಾದ ಗೋಪಾಲಯ್ಯರವರು ಸೇರಿದಂತೆ ಸಾವಿರಾರು ಭಕ್ತಾದಿಗಳು ದೇವಸ್ಥಾನಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದರು. ಭಕ್ತರಿಗೆ ಲಾಡು ಪ್ರಸಾದವನ್ನು ವಿತರಿಸಲಾಯಿತು.
ನಾಡಿನ ಸಮಸ್ತ ಜನತೆಗೆ ವೈಕುಂಠ ಅಧಿಪತಿಯಾದಂತಹ ಶ್ರೀನಿವಾಸೋತ್ಸವದ ಶುಭಾಶಯಗಳು. ಈ ನಾನು ಈ ದಿನ ಒಳ್ಳೆಯ ಶುಭ ದಿನ. ಈ ಶುಭ ದಿನದಂದು ನನ್ನ ಮನಸ್ಸಿನ ಆಳದ ಮಾತುಗಳು ಈ ನಾಡಿಗೆ, ದೇಶಕ್ಕೆ ಕಾಲ ಕಾಲಕ್ಕೆ ಮಳೆ ಬೆಳೆ ಆಗಲಿ, ರೈತರ ಮುಖದಲ್ಲಿ ಮಂದಹಾಸ ಮೂಡಲಿ, ಯಾವುದೇ ರೋಗ ರುಜಿನಗಳು ಬರದಂತೆ ಭಗವಂತ ಎಲ್ಲರನ್ನೂ ಕಾಪಾಡಲಿ ಅಂತ ಮೂಲಕ ಕೇಳ್ಕೊಳ್ತಾ, ಏನು ಬಸವಣ್ಣ ಅಭಿವೃದ್ಧಿ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷವೂ ಬಹಳ ಅರ್ಥಪೂರ್ಣವಾದಂತಹ, ವೈಭವಪೂರ್ಣವಾದಂತಹ ಒಂದು ವೈಕುಂಠ ಏಕಾದಶಿ ಆಯೋಜನೆ ಮಾಡ್ಕೊಂಡು ಬಂದಿದ್ದಾರೆ. ಗೌರವ ಅಧ್ಯಕ್ಷರಾದಂತಹ ಮಾನ್ಯ ಶಾಸಕರು, ಮಾಜಿ ಸಚಿವರಾದಂತಹ ಗೋಪಾಲಣ್ಣನವರು, ಸೀನಣ್ಣನವರು, ಹಾಗೆ ನಮ್ಮ ಎಲ್ಲ ಪದಾಧಿಕಾರಿಗಳು ಹಗಲು ರಾತ್ರಿ ಅನ್ನದೇ ದೇವಸ್ಥಾನದ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಭಗವಂತ ಅವ್ರಿಗೂ ಅವ್ರ ಕುಟುಂಬಕ್ಕೂ ಒಳ್ಳೇದ್ ಮಾಡ್ಲಿ, ಒಳಿತು ಮಾಡ್ಲಿ ಅಂತ ಕೇಳ್ಕೊಳ್ತಾ ನಾಡಿನ ಸಮಸ್ತ ಜನತೆಗೆ ವೈಕುಂಠ ಏಕಾದಶಿಯ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಈ ಬಸವಣ್ಣ ದೇವ ಕಮಲಾನಗರ ಬಸವಣ್ಣ ದೇವರ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ಈ ವರ್ಷ ನಮ್ಮಲ್ಲಿ ಹತ್ತನೇ ವರ್ಷದ ವಾರ್ಷಿ ವಾರ್ಷಿಕೋತ್ಸವ ಮತ್ತು ವೈಕುಂಠ ಏಕಾದಶಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಶ್ರೀ ಶ್ರೀನಿವಾಸನಿಗೆ ಅದ್ದೂರಿಯಾಗಿ ಅಲಂಕಾರ ಮಾಡಿಸಿ ತುಂಬ ಚೆನ್ನಾಗಿ ಅಲಂಕಾರಗೊಂಡಿದ್ದಾರೆ. ಹಾಗೆ ಭಕ್ತಾದಿಗಳು ಕೂಡ ಬೆಳಿಗ್ಗೆ ಐದೂವರೆಯಿಂದ ಇವಾಗ ಒಂದೂವರೆ ಗಂಟೆ ಆಗಿದೆ. ತುಂಬ ಕ್ಯೂನಲ್ಲೇ ಜನಗಳು ಬಂದು ಭಕ್ತಾದಿಗಳು ದರ್ಶನ ಪಡೀತಾ ಇದ್ದಾರೆ. ಭಗವಂತ ಎಲ್ಲರಿಗೂ ಆರೋಗ್ಯ ಕರುಣಿಸಲಿ, ಆರೋಗ್ಯ ಬಗ್ಗೆ ಕರುಣಿಸಲಿ ಅಂತ ಭಗವಂತನ ಪ್ರಾರ್ಥನೆ.
ಈ ಬಸವಣ್ಣ ದೇವಸ್ಥಾನದಲ್ಲಿ ಸುಮಾರು ಬಸವಣ್ಣ ಅಂತ ಸಣ್ಣ ಗುಡಿ ಇತ್ತು.
ಅರವತ್ತು ವರ್ಷದ ಕಾಲ ಕಾಲದ ಹಳೆಯ ದೇವಸ್ಥಾನ ಇದು. ಅದಾದ ನಂತರ ಈಗಾಗಲೇ ಹತ್ತನೇ ವರ್ಷ ವಾರ್ಷಿಕೋತ್ಸವ ಮಾಡ್ತಾಯಿದ್ದೀವಿ. ನಿನ್ನೆ ಇವತ್ತು ವೈಕುಂಠ ಏಕಾದಶಿ ಮಾಡ್ತಾಯಿದ್ವಿ. ಇದು ಓಪನ್ ಮಾಡಿ ನಾವು ಕರೆಕ್ಟಾಗಿ ಹತ್ತು ವರ್ಷ ಆಯಿತು. ಸಣ್ಣ ಗುಡಿ ಇತ್ತು, ಇದು ದೊಡ್ಡದಾಗಿ ದೇವಸ್ಥಾನ ಕಟ್ಟರು. ಇದಕ್ಕೆ ಪೂರ್ವವಾಗಿ ನಮ್ಮ ಪತ್ನಿಯಾದಂಥ ಪದ್ಮಾವತಿ ಶ್ರೀನಿವಾಸ್ ಮಾಜಿ ಕಾರ್ಪೊರೇಟ್ರು, ಗೋಪಾಲಯ್ಯನವರು ಶಾಸಕರು, ಇಬ್ಬರು ಜಂಟಿಯಾಗಿ ಸೇರಿ ಇಲ್ಲಿ ಸಮ್ಮುಖದಲ್ಲಿ ಜನ ಸೇರಿಸ್ಕೊಂಡು ದೇವಸ್ಥಾನ ಕಟ್ಟಬೇಕಂತ ನೋಡೋಕೆ ಕಟ್ಟಿದ್ವು. ವರ್ಷ ವರ್ಷ ಚೆನ್ನಾಗಿ ನಡೀತಾ ಇದೆ. ದೇವರ ಆಶೀರ್ವಾದದಿಂದ ಈ ಕ್ಷೇತ್ರಕ್ಕೆ, ರಾಜ್ಯಕ್ಕೆ, ಎಲ್ಲರಿಗೂ, ನಮ್ಮ ವಾರ್ಡಿನ ಜನತೆಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
ಸರ್,
ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ದರ್ಶನ ಎಷ್ಟಂತ ಎಷ್ಟು
ಬೆಳಿಗ್ಗೆ ಆರು ಗಂಟೆ ಸ್ಟಾರ್ಟ್ ಆಗಿದ್ದು, ಜನ ಬರ್ತಲೇ ಇದ್ದಾರೆ. ರಾತ್ರಿ ಹನ್ನೊಂದು ಗಂಟೆ ಗಂಟೆ ಜನ ಇದ್ದೇ ಇರ್ತಾರೆ ಇಲ್ಲಿ. ಕನಿಷ್ಠ ಒಂದು ಇಪ್ಪತ್ತೈದು ಸಾವಿರ ಜನ ಬರ್ತಾರೆ ಅಂತ ನಾವು ಊಹೆ ಮೇಲಿದ್ವಿ. ಬಂದೇ ಬರ್ತಾರೆ, ವರ್ಷ ವರ್ಷ ಬರ್ತಾ ಬರ್ತಾ ಇದ್ದಾರೆ.
ಅಲಂಕಾರದ ವಿಷಯದಲ್ಲಿ ಸರ್, ಅಲಂಕಾರ.
ಅಲಂಕಾರ ನಾವು ದೇವರು ಇಚ್ಛೆ ಪಟ್ಟು ದೇವ್ ದೇವರು ವರ್ಷಕ್ಕೆ
ಆ ವೆಂಕಟೇಶ ಅಲಂಕಾರ ಪ್ರಿಯ, ಯಾವ ಥರ ವಿಶೇಷವಾಗಿ ಮಾಡ್ತಿದ್ದೀರಾ ಈ ಸಲ ಅಲಂಕಾರ ಅಂತ?
ವರ್ಷಕ್ಕೆ ವರ್ಷಕ್ಕೆ ಒಂದು ಚೇಂಜ್ ಮಾಡಿ ಅಲಂಕಾರ ಪ್ರಿಯ ಅಲಂಕಾರ ಮಾಡೇ ಮಾಡ್ತೀವಿ. ಅಭಿಷೇಕ ಬಂದು ಈಶ್ವರನಿಗೆ, ವೆಂಕಟೇಶ್ವರ ಸ್ವಾಮಿ ಬಂದು ವೈಕುಂಠ ಏನು ದ್ವಾರ ಇವತ್ತು ಮಾಡಬೇಕಾಯಿತು. ಒಳ್ಳೆ ವಿಜೃಂಭಣೆಯಿಂದ ಸೊ ಇವತ್ತು ಒಳ್ಳೆ ಹೂವು ಅಲಂಕಾರವನ್ನು ಮಾಡಿ ಇಷ್ಟು ಕಾಸ್ಟ್ ಇದ್ದುವೆ ಮಾಡಿಸಿದ್ವಿ ಅಂದರೆ ದೇವ್ರನ್ನ ಕೃಪೆ, ನಮ್ಮ ಜನತೆ ಕೃಪೆ.
ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿರಿ ಸರ್ ಬೆಳಗ್ಗೆಯಿಂದ?
ಇವತ್ತು ಶಿವ ಸುಗಮ ಸಂಗೀತ ಹೋಗಿದೆ, ನಾಳೆ ಮೆರವಣಿಗೆ ಇದೆ ತಂಡದಿಂದ.
ಓಕೆ.